Hi, hello my dears, good morning. ಇವತ್ತಿನ ನಿಮ್ಮ ದಿನ ಅದ್ಭುತವಾಗಿರುತ್ತೆ ಮೈ ಡಿಯರ್ಸ್. ನೀವು ಹಾಗಂತ ನಂಬಬೇಕು, ಅದನ್ನು ಅದ್ಭುತವಾಗಿ ಮಾಡ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇರುತ್ತೆ. ಜೀವನದಲ್ಲಿ ಸಿಹಿ ಇರಲಿ, ಕಹಿ ಇರಲಿ, ಪ್ರತಿ ಕ್ಷಣ ಪ್ರತಿದಿನ ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ಹ್ಯಾಪಿಯಾಗಿರಿ. ಹಾಗೆಯೇ ದೇವ್ರು ನಿಮಗೆ ಏನೇನೆಲ್ಲ ಕೊಟ್ಟಿದ್ದಾನೆ ಆ ಎಲ್ಲದಕ್ಕೂ ಕೃತಜ್ಞತೆಯನ್ನು ನಿಮ್ಮ ಮನಸ್ಸಲ್ಲೇ ಆ ದೇವ್ರಿಗೆ thanks ಹೇಳ್ತಾ ನಿಮ್ಮ ದಿನವನ್ನು ಖುಷಿಯಾಗಿ ಪ್ರಾರಂಭ ಮಾಡಿ. ಯಾಕಂದರೆ ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವಿ, ಆ ಪಾಸಿಟಿವ್ ಎಫೆಕ್ಟ್ ನಮ್ಮ ಲೈಫಲ್ಲಿ ಖಂಡಿತ ಒಳ್ಳೆ ಗುಡ್ ವೈಬ್ಸ್ ಕ್ರಿಯೇಟ್ ಮಾಡುತ್ತೆ. ನಾವೆಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ, ನಾವೆಷ್ಟು ನೆಗೆಟಿವ್ ಪೀಪಲ್ಸ್ ಜೊತೆ ಇರ್ತೀವಿ, ನಾವೆಷ್ಟು ನೆಗೆಟಿವ್ ವ್ಯಕ್ತಿಗಳ ಜೊತೆ ಮಾತಾಡ್ತೀವಿ, ಅದರಿಂದ ನಮ್ಮ ಲೈಫ್ ಕೂಡ ನೆಗೆಟಿವ್ ಆಗಿ ಫುಲ್ ನೆಗೆಟಿವ್ ಆಗುತ್ತೆ. ಹಾಗಾಗಿ ಮನಸ್ಸಿನಂತೆ ಮಹಾದೇವ ಅಂತ ಹೇಳ್ತಾರೆ ತಿಳಿದಂಥ ಹಿರಿಯರು. ಯದ್ಭಾವಂ ತದ್ಭವತಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ನೀವೇನು ಸಂಕಲ್ಪ ಮಾಡ್ತೀರಾ ಅದರ ರೂಪವೇ ನೀವಾಗಿರ್ತೀರ. ಹಾಗಾಗಿ ಮೈ ಡಿಯರ್ಸ್, ನಿಮ್ಮ ಲೈಫಲ್ಲಿ ನೀವೇನು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಪ್ರತಿದಿನ ಹೇಳಿ, ಅದಕ್ಕೆ ತಕ್ಕಂತೆ ಕೆಲಸ ಮಾಡಿ, ಅದಕ್ಕೆ ತಕ್ಕಂತೆ ಪ್ರತಿದಿನ ವರ್ಕ್ ಮಾಡಿ. ಹಾರ್ಡ್ ವರ್ಕ್ ಆಗಿರ್ಬೋದು, ಸ್ಮಾರ್ಟ್ ವರ್ಕ್ ಆಗಿರ್ಬೋದು, ನಿಮ್ಮ ಒಂದು ಗುರಿ ಕಡೆ ಫೋಕಸ್ಡ್ ಆಗಿರಿ, ಕನ್ಸಿಸ್ಟೆನ್ಸಾಗಿ ವರ್ಕ್ ಮಾಡಿ. ಹಾಗೆಯೇ ನಿಮ್ಗೆ ಇವತ್ತು ಅನಿಸ್ತಿರಬಹುದು, ನನ್ನ ಲೈಫಲ್ಲಿ ಇಷ್ಟೊಂದು ಪ್ರಾಬ್ಲಮ್ಸ್ ಇದೆ, ಇಷ್ಟೊಂದು ಕಷ್ಟ ಇದೆ, ಇಷ್ಟೊಂದು ಸ್ಟ್ರಗಲ್ಸ್ ಎಲ್ಲ ನಾನು ಇಷ್ಟೊಂದೆಲ್ಲ ಎದುರಿಸಿ ನಾನು ಹೊರಗಡೆ ಬರ್ತೀನ, ನಂಗೆ ಬದುಕಲಿಕ್ಕಾಗುತ್ತಾ, ಅಥವಾ ನನ್ನ ಬದುಕನ್ನು ನಾನು ಕಟ್ಕೊಳ್ತೀನ ಅಂತ ನಿಮ್ಗೆ ಇವತ್ತು ಅನಿಸ್ಬೋದು. ಮೈ ಡಿಯರ್ಸ್, ಖಂಡಿತ ಸಾಧ್ಯ ಇದೆ. ಕೆಲವೊಮ್ಮೆ ಹಾಗೆ ಅನಿಸೋದು ಸಹಜ. ಯಾಕಂದರೆ ಮನುಷ್ಯನಿಗೆ ತುಂಬ ಎಲ್ಲ ಕಡೆಯಿಂದ ಪ್ರಾಬ್ಲಮ್ಸ್ನ ನೋಡಿದಾಗ ಕುಗ್ಗೋದು ಸಹಜ, ಮನುಷ್ಯನ ಸ್ವಭಾವ. ಆದರೆ ಧೈರ್ಯವಾಗಿರಿ, ನಂಬಿಕೆಯಿಂದ ಇರಿ, ಭರವಸೆಯಿಂದ ಇರಿ, ಕೆಲಸವನ್ನು ಮಾಡಿ. ಖಂಡಿತ ನಿಮ್ಮ ಒಂದು ದುಡಿಮೆಯೇ ನಿಮ್ಮ ಒಂದು ಬದುಕನ್ನು ಬದಲಿಸುತ್ತೆ. ಜೊತೆಗೆ ಮಾನಸಿಕವಾಗಿ, ದೈಹಿಕವಾಗಿ, ಫೈನಾನ್ಷಿಯಲಿ ಫಿಟ್ಟಾಗಿರಿ. ಜೊತೆಗೆ ನಿಮ್ಮ ಒಂದು ಫಿಸಿಕಲ್ ಆ್ಯಂಡ್ ಮೆಂಟಲ್ ಹೆಲ್ತನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ ಫಸ್ಟ್. ನೆಕ್ಸ್ಟ್ ಏನಪ್ಪ ಅಂದರೆ ಮೈ ಡಿಯರ್ಸ್, ನಿಮ್ಗೆ ಅನಿಸ್ಬಹುದು ಈ ಕಷ್ಟಗಳನ್ನ ಎದುರಿಸೋದಕ್ಕೆ ಸಾಧ್ಯನಾ, ಇದರಿಂದ ಬರ್ತೀನ ಹೊರಗಡೆ ನಾನು ಅಂತ. ಆದರೆ ಒಮ್ಮೆ ಹಿಂದೆ ತಿರುಗಿ ನೋಡಿ, ಎಂತೆಂಥ ಕೆಟ್ಟ ದಿನಗಳನ್ನು ನೋಡ್ಕೊಂಡು ಬಂದುಬಿಟ್ಟಿರ್ತೀವಿ ಮುಂದೆ, ಮತ್ತು ಎಷ್ಟೆಷ್ಟೋ ಪ್ರಾಬ್ಲಮ್ಸನ್ನು ನೋಡಿ, ಎಷ್ಟೆಷ್ಟೋ ಸ್ಟ್ರಗಲ್ಸನ್ನು ನೋಡಿ ಮುಂದೆ ದಾಟಿ ಬಂದುಬಿಟ್ಟಿರ್ತೀವಿ. ಅಷ್ಟೆಲ್ಲ ದಾಟಿ ಬಂದಿದ್ದೀವಿ ಅಂದಮೇಲೆ ಇಲ್ಲಿವರೆಗೂ ಆ ಭಗವಂತ ನಮ್ಮನ್ನು ಕರ್ಕೊಂಡು ಬಂದಿದ್ದಾನೆ ಅಂದರೆ ನಮ್ಮನ್ನು ಇನ್ನೂ ಒಂದು ಹೆಚ್ಚಿನ ಒಂದು ಸಶಕ್ತರನ್ನಾಗಿ ಮಾಡಲಿಕ್ಕೇ ಈ ಎಲ್ಲ ಕಷ್ಟಗಳು ನಮಗೆ ಬಂದಿದೆ. ಖಂಡಿತ ನಿಮ್ಮಲ್ಲಿರುವಂತಹ ಒಂದು ಶಕ್ತಿಯನ್ನು ನಿಮ್ಗೆ ಅರ್ಥೈಸ್ಲಿಕ್ಕೋಸ್ಕರನೇ ಆ ಕಷ್ಟಗಳು ಬಂದಿದೆ. ಮತ್ತು ನಿಮ್ಮ ಒಂದು ನೀವೆಷ್ಟು ಸ್ಟ್ರಾಂಗ್ ಇದ್ದೀರಾ, ನೀವೆಷ್ಟು ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅಂತ ಅರ್ಥ ಮಾಡಿಸ್ಲಿಕ್ಕೆ ಬಂದಿದೆ ಎಲ್ಲನೂ. ಅಂದರೆ ಏನೆಲ್ಲ ನಿಮ್ಮ ಲೈಫಲ್ಲಿ ಸಿಚುವೇಶನ್ಸ್ ಆಗ್ತಿದೆ, ಅದು ಕಾರಣ ಇಲ್ಲದೆ ಖಂಡಿತ ಆಗ್ತಾಯಿಲ್ಲ. ಕಾರಣಗಳು ಇದ್ದೇನೆ ಆಗ್ತಾಯಿದೆ, ಯಾವುದೂ ಕಾರಣ ಇಲ್ಲದೆ ಆಗಲ್ಲ. ಹಾಗಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಇವಾಗ ಏನು ಸಿಚುವೇಶನ್ ಇರುತ್ತೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಗ್ನಗ್ತಾ ಮುಂದೆ ಸಾಗ್ಬಿಡಿ ಕೆಲಸ ಮಾಡಿಕೊಂಡು. ಖಂಡಿತ ಎಲ್ಲನೂ ಒಂದಿನ ಖಂಡಿತ ಬದಲಾಗುತ್ತೆ ಸ್ನೇಹಿತರೆ. ಅದು ದೃಢವಾಗಿ ನಂಬಬೇಕು, ಆಗ ಖಂಡಿತ ಎಲ್ಲವೂ ಬದಲಾಗುತ್ತೆ ಒಂದಿನ. ನಂಬಿಕೆ ಇರಬೇಕು. ನೀವು ನನ್ನಿಂದ ಸಾಧ್ಯನೇ ಇಲ್ಲ ಅಂತ ಯಾವಾಗ ಅಂದ್ಕೊಳ್ತೀರಾ, ಎಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಾ, ಎಷ್ಟು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ, ಎಷ್ಟು ಚಿಂತೆ ಮಾಡ್ತೀರಾ, ಎಷ್ಟು ಕುಗ್ಗುತ್ತೀರಾ, ನೀವು ಅಷ್ಟು ದುಃಖಕ್ಕೊಳಗಾಗ್ತಾನೆ ಇರ್ತೀರ ಪದೇ ಪದೇ. ನೀವು ಅದನ್ನು ಮನಸ್ಸಿಂದ ಕಿತ್ತಾಕಿ ಎಲ್ಲ ಹೊರಗಡೆ ಏನು ನೆಗೆಟಿವ್ ಥಾಟ್ಸ್ ಇರುತ್ತೆ, ಆ ನೆಗೆಟಿವ್ ಥಾಟ್ಸಿಂದ ಎಷ್ಟು ಹೊರಗಡೆ ಬರ್ತೀರಾ, ನಿಮ್ಮ ಲೈಫ್ ಅಷ್ಟು ಬ್ಯೂಟಿಫುಲ್ ಆಗುತ್ತೆ ಖಂಡಿತ. ಇದು ನಮ್ದಾಗ ಮಾತ್ರ ಸಾಧ್ಯ. ಏನು ಉಪದೇಶ ಕೊಡೋದಕ್ಕೆ ಚಂದ, ಉಪದೇಶ ಹೇಳೋದಕ್ಕೆ ಚಂದ ಮಾತಲ್ಲಿ, ಅದೆಲ್ಲ ನಿಜ ಜೀವನದಲ್ಲಿ ಅದೆಲ್ಲ ಸಾಧ್ಯ ಇಲ್ಲ. ಉಪದೇಶ ಕೊಡೋದಕ್ಕೇನು ಎಲ್ಲರೂ ಕೊಡ್ತಾರೆ ಅಂತ ಸಹಜವಾಗಿ ಎಲ್ಲರೂ ಹೇಳ್ತಾರೆ ಅಲ್ವಾ? ಮೈ ಡಿಯರ್ಸ್, ನಾನು ಹೇಳ್ತೀನಿ ಏನು ಗೊತ್ತಾ, ಲೈಫಲ್ಲಿ ಕೆಲವೊಮ್ಮೆ ನಮಗೆ ಪ್ರಾಬ್ಲಮ್ಸನ್ನು ನೋಡಿದಾಗ ಮನಸ್ಸು ತುಂಬ ಬೇಜಾರಾದಾಗ, ನೋವಾದಾಗ ಖಂಡಿತ ಹಾಗನ್ಸುತ್ತೆ. ಅದನ್ನು ನಂಬ್ತೀನಿ, ನಾನು ಅದನ್ನು ಒಪ್ಕೊಳ್ತೀನಿ. ಆದರೆ ನಾವು ಅದರಿಂದ ಹೊರಗಡೆ ಬರ್ತೀವಿ ಅಂತ ನಂಬಿ ನಾವು ಹೊರಗಡೆ ಬಂದಾಗ ಮಾತ್ರನೇ ಅದು ಸಾಧ್ಯ. ಕೆಲವೊಮ್ಮೆ ಲೈಫಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಬೇಜಾರುಗಳು, ನಮ್ಮ ಕಷ್ಟಗಳು ನಮ್ಮನ್ನು ಕುಗ್ಗಿಸುತ್ತೆ. ನಾವು ಅಲ್ಲೇ ಇದ್ದರೆ ಅಲ್ಲೇ ಇರ್ತೀವಿ. ನಾವು ಮುಂದೆ ಸಾಗಿ ಮುಂದೆ ಹೆಜ್ಜೆಗಳನ್ನಿಟ್ಕೊಂಡು ಬಂದರೆ ಮಾತ್ರನೇ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ. ಹಾಗಾಗಿ ಎಂಥದೇ ಸಿಚುವೇಶನ್ ಇರಲಿ, ಎಷ್ಟೇ ಕ್ರಿಟಿಕಲ್ ಇರಲಿ, ನೀವು ಪಾಸಿಟಿವ್ ಆಗಿದ್ದರೆ, ನೀವು ಕೆಲಸ ಮಾಡ್ತಾ ಹೋದರೆ, ನಿಮ್ಮನ್ನು ನೀವು ನಂಬಿದ್ರೆ ಖಂಡಿತ ಅದ್ಭುತಗಳು ಖಂಡಿತ ಸಂಭವಿಸುತ್ತೆ ಸ್ನೇಹಿತರೆ. ಯಾಕಂದರೆ ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಸ್ವಾಮಿ ವಿವೇಕಾನಂದರು ಇರಬಹುದು, ಡಾಕ್ಟರ್ BR Ambedkar ಅವರು ಇರಬಹುದು, ಹೀಗೆ ಸಾಕಷ್ಟು ಮಹಾತ್ಮರು, ಸಾಕಷ್ಟು ಮಹನೀಯರಿದ್ದಾರೆ. ಪ್ರಾಬ್ಲಮ್ಸನ್ನು ನೋಡಿದ್ರೂ ಲೈಫಲ್ಲಿ ಒಂದು ಹಂತಕ್ಕೆ ಆಧ್ಯಾತ್ಮಿಕ ಚಿಂತಕರಾದರು ಅವರೆಲ್ಲ, ಮತ್ತು ಸಮಾಜ ಸುಧಾರಕರಾದರು ಅಲ್ವಾ? ಹಾಗಾಗಿ ಅವ್ರಿಗೆ ಅದೆಲ್ಲ ಸಾಧ್ಯ ಆಗಿದ್ದು ಎಲ್ಲವನ್ನೂ ಮೆಟ್ಟಿ ನಿಂತು ಎಲ್ಲ ಹಂತಗಳನ್ನು ದಾಟಿ ಬಂದಾಗಲೇ ಆ ಒಂದು ಪ್ರೌಢಾವಸ್ಥೆಯ ಹಂತವನ್ನು ಅವ್ರು ತಲುಪೋಕೆ ಸಾಧ್ಯ ಆಗಿದ್ದು. ಹಾಗಾಗಿ ಖಂಡಿತ ಸಾಧ್ಯ ಆಗುತ್ತೆ, ಎಲ್ಲನೂ ಒಳಿತಾಗತ್ತೆ, ಎಲ್ಲ ನಿಮ್ಮ ಒಳ್ಳೆಯದಕ್ಕೆ ಆಗ್ತಾಯಿದೆ ಅಂತ ಯೋಚನೆ ಮಾಡಿ. ಡೇ ಬೈ ಡೇ ನೀವು ಪ್ರಬುದ್ಧರಾಗ್ತಾ ಹೋಗಿ, ನಿಮ್ಮ ಯೋಚನೆಗಳು ಒಳ್ಳೇದಿರಲಿ, ನಿಮ್ಮ ಯೋಜನೆಗಳು ಒಳ್ಳೇದಿರಲಿ, ನಿಮ್ಮ ಕೆಲಸ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇರಲಿ, ಸತ್ಯ ಹಾಗೂ ಧರ್ಮ ನಿಮ್ಮ ಹಾದಿಯಲ್ಲಿರಲಿ, ಆ ಭಗವಂತ ಸದಾ ನಿಮ್ಮ ಜೊತೆ ಇರ್ತಾರೆ, ಎಲ್ಲ ಒಳಿತಾಗತ್ತೆ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you.